ನಮಸ್ಕಾರ ವೀಕ್ಷಕರೇ, ಶ್ರೀ ಕರ್ನಾಟಕ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಕೇಂದ್ರ ಸರ್ಕಾರ ಕೊಡುವ ಬರ ಪರಿಹಾರದಲ್ಲಿ ರಾಜ್ಯ ಸರ್ಕಾರ ದೊಡ್ಡ ಅನ್ಯಾಯ ಮಾಡಿದೆ. ನಗರದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ. ರೈತರಿಗೆ ಗೊಬ್ಬರ ಬೀಜ ಕೊರತೆಯಾಗದಂತೆ ನೋಡಿಕೊಳ್ಳಿ, ಜಿಲ್ಲಾಧಿಕಾರಿಗಳಿಗೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ಮನವಿ. ರಾಣೆಬೆನ್ನೂರು ನಗರದಲ್ಲಿ ತಿಂಗಳಿನಿಂದ ಬಂದಾದ ಸಿಗ್ನಲ್ಸ್, ವಾಹನ ಸವಾರರ ಪರದಾಟ ಸರಿಪಡಿಸುವಂತೆ ಸಾರ್ವಜನಿಕರ ಒತ್ತಾಯ. ಗ್ಯಾರಂಟಿ ಯೋಜನೆಯಿಂದ ರಾಯರ ದರ್ಶನವಾಯಿತು, ಸರ್ಕಾರಕ್ಕೆ ಅಭಿನಂದನೆ ತಿಳಿಸಿದ ಮಹಿಳೆ. ಶಿಕ್ಷಕರ ಬೇಸಿಗೆ ರಜೆ ಕಟ್, ಇಂದಿನಿಂದಲೇ ತರಗತಿಗೆ ಹಾಜರಾಗುವಂತೆ ಆದೇಶ. ಅಸಮಾಧಾನ ಹೊರಹಾಕಿದ ಶಿಕ್ಷಕ ವರ್ಗ ಜಿಲ್ಲೆಯ ಅಧಿಕಾರಿಗಳಿಗೆ ಮನವಿ. ಇಂದು ಹಾವೇರಿಗೆ ಆಗಮಿಸಿದ್ದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಬಿಜೆಪಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಿದ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ ಅವರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಕೇಂದ್ರ ಸರ್ಕಾರ ಕೊಡುವ ಬರ ಪರಿಹಾರದಲ್ಲಿ ರಾಜ್ಯ ಸರ್ಕಾರ ದೊಡ್ಡ ಅನ್ಯಾಯ ಮಾಡಿದೆ ಎಂದರು. ಮೊದಲು ಕೊಡುತ್ತಿದ್ದ ಎರಡು ಸಾವಿರ ರೂಪಾಯಿ ಕಡಿತಗೊಳಿಸಿ ಕೊಡ್ತಿದ್ದಾರೆ, ಇದು ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಿದ್ದಾರೆ ಎಂದರು. ಕೋಟ್ಯಾಂತರ ಬರ ಪರಿಹಾರ ಲೋನ್ಗೆ ಅಡ್ಜಸ್ಟ್ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಬರಗಾಲದಲ್ಲಿ ರೈತರಿಗೆ ಸಂಕಷ್ಟ ಇದೆ ಅಂತ ಪರಿಹಾರ ಕೊಡೋದು, ಆದ್ರೆ ನೀವು ಲೋನ್ಗೆ ಅಡ್ಜಸ್ಟ್ ಮಾಡಿದ್ರೆ ಅದು ಹೇಗೆ ಪರಿಹಾರ ಆಗುತ್ತೆ? ನೀವು ಘೋಷಣಾ ಪತ್ರದಲ್ಲಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೀರಿ, ಸಾಲ ಮನ್ನಾ ಮಾಡಿ, ಅದು ಕರ್ನಾಟಕದಲ್ಲೇ ಪ್ರಾರಂಭ ಆಗಲಿ. ಕಡಿತಗೊಳಿಸುವ ಬದಲು ರೈತರ ಸಾಲ ಮನ್ನಾ ಮಾಡ್ರಿ, ಯಾಕೆ ಮಾಡ್ತಾ ಇಲ್ಲ? ಘೋಷಣಾ ಪತ್ರದಲ್ಲಿ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಲಿ, ಈಗ ಇಲ್ಲಿ ಬರಗಾಲ ಇದೆ ಎಂದು ಹೇಳಿದರು. ನಮ್ಮ ಕಾಲದಲ್ಲಿ ಕೇಂದ್ರ ಸರ್ಕಾರದ್ದು ಬಿಟ್ಟು ಎರಡು ಪಟ್ಟು ಕೊಟ್ಟ ಉದಾಹರಣೆ ಇದೆ. ನೀವು ಕೊಟ್ಟಿರೋದು ಜುಜುಬಿ ಎರಡು ಸಾವಿರ ರೂಪಾಯಿ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಇದನ್ನ ಕೂಡಲೇ ಸರಿಪಡಿಸಿ, ಇಲ್ಲವಾದ್ರೆ ತೀವ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿಕೆಯನ್ನ ನೀಡಿದರು.
ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಬರ ಪರಿಹಾರ ರೈತರಿಗೆ ಕೊಡ್ತಾ ಇದೆ, ಅದರಲ್ಲಿ ಅವರು ಮುಂಚೆ ಎರಡ್ ಸಾವಿರ ಏನು ಕೊಟ್ಟಿದ್ರು ಅದನ್ನು ಕಟ್ ಮಾಡಿ ಅದನ್ನ ಕಡಿತಗೊಳಿಸಿ ಇವತ್ತು ರೈತರಿಗೆ ಕೊಡ್ತಾ ಇದೆ. ಇದು ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಮತ್ತು ಆ ಕೊಟ್ಟಂತ ಬರ ಪರಿಹಾರ ಲೋನ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಬರಗಾಲದಲ್ಲಿ ರೈತರಿಗೆ ಸಂಕಷ್ಟ ಇದೆ ಅಂತ ಪರಿಹಾರ ಕೊಡೋದು ಅದು ಕೇಂದ್ರ ಸರ್ಕಾರ, ಇವ್ರದ್ದಲ್ಲ. ನೀವು ಲೋನ್ಗೆ ಅಡ್ಜಸ್ಟ್ ಮಾಡಿದ್ರೆ ಅದು ಹೆಂಗ್ ಪರಿಹಾರ ಆಗುತ್ತೆ? Number one. Number two, ನೀವು ರಾಜ್ಯ ಸರ್ಕಾರದವರು ರೈತರಿಗೆ ಸಹಾಯ ಮಾಡ್ಬೇಕಾದ್ರೆ ಈಗಾಗಲೇ ನಿಮ್ಮ ಘೋಷಣಾ ಪತ್ರದಲ್ಲಿ ಮಾಡಿದಿರಿ, ಏನು ಸಾಲ ಮನ್ನಾ ಮಾಡ್ತೀವಿ ಅಂತ. ಕರ್ನಾಟಕದಿಂದ ಪ್ರಾರಂಭ ಆಗ್ಲಿ, ಸಾಲ ಮನ್ನಾ ಮಾಡ್ರಿ, ರೈತರಿಗೆ ಸಾಲ ಮನ್ನಾ ಮಾಡಿ ಅದನ್ನ ಕಡಿತಗೊಳಿಸೋ ಬದಲು ಯಾಕೆ ಮಾಡ್ತಾ ಇಲ್ಲ?
ಘೋಷಣಾ ಪತ್ರ ಇಂಪ್ಲಿಮೆಂಟ್ ಕರ್ನಾಟಕದಿಂದ ಪ್ರಾರಂಭ ಆಗಲಿ. ಬರಗಾಲ ಇದೆ ಇಲ್ಲಿ. ನಮ್ಮ ಕಾಲದಲ್ಲಿ ಕೇಂದ್ರ ಸರ್ಕಾರ ಬಿಟ್ಟು ನಾವು ಎರಡು ಪಟ್ಟನ್ನ ಕೇಂದ್ರ ಸರ್ಕಾರದ ಮಾನದಂಡ, ಎನ್ ಡಿ ಆರ್ ಎಫ್ ಮಾನದಂಡ ಎರಡು ಪಟ್ಟನ್ನ ಕೊಟ್ಟಿರುವಂತ ಉದಾಹರಣೆ ಇದೆ. ಇಲ್ಲಿ ಎರಡು ಸಾವಿರ ಕೊಟ್ಟಿದ್ದೆ ಜುಜುಬಿ ಎರಡು ಸಾವಿರ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ಮತ್ತು ಲೋನ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಇದು ರಾಜ್ಯದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಾ ಇದೆ. ಇದನ್ನ ತೀವ್ರ ಖಂಡನೆ ಮಾಡ್ತೇವೆ. ಕೂಡಲೇ ಇದು.
ಹಾವೇರಿ ಜಿಲ್ಲೆಯಲ್ಲಿ ಹಿಂದಿನ ವರ್ಷ ಅತಿವೃಷ್ಟಿ, ಈ ವರ್ಷ ಅನಾವೃಷ್ಟಿಯಾಗಿ ರೈತರು ನೊಂದಿದ್ದಾರೆ. ಆತ್ಮಹತ್ಯೆ ಪ್ರಕರಣ ಹೆಚ್ಚಾಗಿವೆ. ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರುತ್ತಿದೆ. ಆದ ಕಾರಣ ಈ ವರ್ಷ ರೈತರಿಗೆ ಸರಿಯಾದ ಸಮಯದಲ್ಲಿ ಉತ್ತಮ ಗುಣಮಟ್ಟದ ಗೊಬ್ಬರ ಬೀಜಗಳನ್ನು ಪೂರೈಸಬೇಕೆಂದು ಜಿಲ್ಲಾಧಿಕಾರಿಗಳಲ್ಲಿ ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಈ ವರ್ಷ ಮುಂಗಾರು ಮತ್ತು ಹಿಂಗಾರು ಬೆಳೆಯು ರೈತರಿಗೆ ಸಿಗಲಿಲ್ಲ. ಆದ ಕಾರಣ ಈ ವರ್ಷ ರೈತರಿಗೆ ಉತ್ತಮ ಬೀಜವನ್ನ ಅಧಿಕಾರಿಗಳು ಪರಿಶೀಲಿಸಿ ಕಳಪೆ ಬೀಜ ಪೂರೈಕೆ ಆಗದಂತೆ ನೋಡಿಕೊಂಡು ರೈತರಿಗೆ ಒದಗಿಸಬೇಕು. ಕಳಪೆ ಬೀಜವನ್ನ ಪೂರೈಕೆ ಮಾಡುವ ಕಂಪನಿಗಳಿಗೆ ಸರ್ಕಾರ ಅನುಮತಿ ಕೊಡಬಾರದು. ಹಾಗೂ ಜಿಲ್ಲೆಯ ಎಂಟು ತಾಲೂಕಿನಲ್ಲಿ ಕೃಷಿ ಅಧಿಕಾರಿಗಳು ಗೊಬ್ಬರ ಅಂಗಡಿ ಮಾಲೀಕರ ಹಾಗೂ ಬೀಜಗಳ ಉತ್ಪಾದಕರ ರೈತ ಸಂಪರ್ಕ ಕೇಂದ್ರಗಳು ಮತ್ತು ಮತ್ತು ರೈತ ಮುಖಂಡರ ಸಭೆಯನ್ನ ಒಂದು ವಾರದೊಳಗೆ ಕರೆದು ಮಾಹಿತಿಯನ್ನ ಕೊಡಬೇಕು. ರೈತರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಗೊಬ್ಬರ ಬೀಜ ದಾಸ್ತಾನು ಅದಕ್ಕೆ ಕೈಗೊಂಡ ಕ್ರಮಗಳನ್ನ ರೈತ ಮುಖಂಡರುಗಳಿಗೆ ತಿಳಿಸಬೇಕು. ಸರಿಯಾದ ರೀತಿಯಲ್ಲಿ ಸಹಾಯಧನ ರೈತರಿಗೆ ತಲುಪಬೇಕು. ರೈತರ ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಆದ ಕಾರಣ ಕೃಷಿ ಅಧಿಕಾರಿಗಳು, ವ್ಯಾಪಾರಸ್ಥರು ರೈತರ ಜೊತೆಗೆ ಚೆಲ್ಲಾಟವಾಡಬಾರದು. ಸರ್ಕಾರ ನಿಗದಿಪಡಿಸಿದ ದರದಲ್ಲಿಯೇ ಗೊಬ್ಬರ ಬೀಜಗಳನ್ನು ಮಾರಾಟ ಮಾಡಿ ಹಳ್ಳಿಗಳಲ್ಲಿ ಎಲ್ಲ ಸೊಸೈಟಿಗಳಿಗೆ ಸರಿಯಾದ ರೀತಿಯಲ್ಲಿ ಗೊಬ್ಬರ ಬೀಜಗಳ ದಾಸ್ತಾನು ಮಾಡಬೇಕು. ತಕ್ಷಣವೇ ಜಂಟಿ ಕೃಷಿ ನಿರ್ದೇಶಕರು ಸೋಮವಾರದ ಒಳಗಾಗಿ ಎಲ್ಲ ತಾಲೂಕಿನ ಕೃಷಿ ಅಧಿಕಾರಿಗಳಿಗೆ ಸಭೆ ಕರೆಯಲು ಸೂಚನೆ ನೀಡಬೇಕು. ಸರ್ಕಾರ ರೈತರ ಹಿತವನ್ನ ಕಾಪಾಡಬೇಕು. ರೈತ ದೇಶಕ್ಕಾಗಿ ಆಹಾರ ಧಾನ್ಯವನ್ನ ಬೆಳೆದು ಕೊಡುತ್ತಾನೆ. ಆದ ಕಾರಣ ರೈತರಿಗೆ ಬೀಜ ಗೊಬ್ಬರದಲ್ಲಿ ಮೋಸ ಮಾಡಬಾರದು ಎಂದು ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಭುವನೇಶ್ವರ್ ಶಿಡ್ಲಾಪುರ್ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ.
ಜಿಲ್ಲೆಯಲ್ಲಿ ಬರಗಾಲವಿದ್ದು, ಹಿಂದಿನ ವರ್ಷ ಅತಿವೃಷ್ಟಿ, ಈ ವರ್ಷ ಅನಾವೃಷ್ಟಿ, ಜಿಲ್ಲೆಯ ರೈತರ ಸಮಸ್ಯೆ ಚಿಂತಾಜನಕವಾಗಿದ್ದು, ಆದಷ್ಟು ಬೇಗನೆ ಈ ವರ್ಷದ ಮುಂಗಾರು ಹಂಗಾಮಿಗೆ ಬಿತ್ತನೆ ಮಾಡಲು ಉತ್ತಮ ಗುಣಮಟ್ಟದ ಗೊಬ್ಬರ ಬೀಜವನ್ನು ಕೃಷಿ ಅಧಿಕಾರಿಗಳು ಸಮರ್ಪಕವಾಗಿ ರೈತರಿಗೆ ತೊಂದರೆಯಾಗದಂತೆ ಹಾಗೂ ರೈತರಿಗೆ ಸರಿಯಾದ ರೀತಿಯಲ್ಲಿ ಸಹಾಯಧನದಲ್ಲಿ ಸಿಗುವ ಹಾಗೆ ವಿತರಿಸಬೇಕು ಅಂತ ಹೇಳಿ ಹಾವೇರಿ ಜಿಲ್ಲಾ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಂಡಿದ್ದೇನೆ. ಬರಗಾಲ ಗತಿಸಿ ಎಂಟು ತಿಂಗಳಾದರೂ ರೈತರಿಗೆ S D R F N D R F ಪ್ರಕಾರ ಸರಿಯಾಗಿ ಬರ ಪರಿಹಾರವನ್ನು ಸರ್ಕಾರ ಒದಗಿಸಲು ಸಾಧ್ಯವಾಗಿಲ್ಲ.
ಅಂಥ ಸಮಯದಲ್ಲಿ ಮುಂಗಾರು ಚುರುಕುಗೊಂಡಿದೆ. ರೈತರು ಹೋದ ವರ್ಷ ಅತಿವೃಷ್ಟಿ, ಈ ವರ್ಷ ಅನಾವೃಷ್ಟಿಯಲ್ಲಿ ಬೆಳೆದ ಬೆಳೆಗಳು ಕೈಗೆ ಸಿಗದೆ ಕಂಗಾಲಾಗಿದ್ದಾರೆ. ಅಂಥದ್ರಲ್ಲಿ ಈ ವರ್ಷ ಮುಂಗಾರು ಚುರುಕುಗೊಂಡಿದ್ದು ಬಿತ್ತನೆ ಸಮಯ ಬಂದಿದೆ. ಆದ ಕಾರಣ ಕೃಷಿ ಅಧಿಕಾರಿಗಳು, ಕೃಷಿ ನಿರ್ದೇಶಕರು ಸರಿಯಾದ ರೀತಿಯಲ್ಲಿ ಉತ್ತಮ ಗುಣಮಟ್ಟದ ಗೊಬ್ಬರ ಹಾಗೂ ಬೀಜಗಳನ್ನು ರೈತರಿಗೆ ಕೊಟ್ಟು ಉತ್ತಮ ಇಳುವರಿ ಪಡೆಯಲು ಅನುಕೂಲ ಮಾಡಿಕೊಡಬೇಕು. ಮತ್ತು ಕಳಪೆ ಕಂಪನಿಯ ಬೀಜದ ಉತ್ಪಾದನೆಗಳನ್ನು ಬಂದ್ ಮಾಡಿ ಒಳ್ಳೆಯ ಉತ್ತಮ ಗುಣಮಟ್ಟದ ಬೀಜಗಳನ್ನು ರೈತರಿಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಾನು ಭುವನೇಶ್ವರ್ ಶಿಡ್ಲಾಪುರ್, ಹಾವೇರಿ ಜಿಲ್ಲಾ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ವಿನಂತಿ ಮಾಡಿಕೊಳ್ಳುತ್ತೇನೆ.
ವಾಣಿಜ್ಯ ನಗರ ಎಂದೇ ಪ್ರಖ್ಯಾತಿಯನ್ನ ಹೊಂದಿರುವ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಅತಿ ಹೆಚ್ಚು ವ್ಯಾಪಾರ ವಹಿವಾಟುವನ್ನ ಹೊಂದಿದೆ. ಈ ಮಧ್ಯೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿ ಓಡಾಟ ನಡೆಸುತ್ತಾರೆ. ಮುಂಜಾನೆ ಆರು ಗಂಟೆಯಿಂದಲೇ ರಾತ್ರಿ ಹತ್ತು ಗಂಟೆವರೆಗೂ ವಾಹನಗಳ ದಟ್ಟಣೆ ಇರುವಂತಹ ನಗರ ಪ್ರದೇಶ ಇದು. ಹೀಗಿರುವಾಗ ಮೊದಲಿನಿಂದಲೂ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಇದ್ದೇ ಇದೆ. ಈ ಪೈಕಿ ಇದೀಗ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವಂತಹ ಸಿಗ್ನಲ್ ಲೈಟ್ ಒಂದು ತಿಂಗಳಿನಿಂದ ಬಂದಾಗಿದೆ. ಆದರೂ ಯಾವೊಬ್ಬ ಅಧಿಕಾರಿಗಳು ಇತ್ತ ಗಮನ ಹರಿಸಿಲ್ಲ. ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದರು.
ಸರ್, ಬಸ್ ಸ್ಟ್ಯಾಂಡ್ ಪ್ರಮುಖವಾಗಿ ಇರ್ತಕ್ಕಂಥದ್ದು ಅಲ್ಲಿ ಸಿಗ್ನಲ್ ಇದೆ. ಆ ಸಿಗ್ನಲ್ ಹೋಗಿ ಒಂದು ತಿಂಗಳು ಆಯ್ತಂತೆ, ಯಾಕೆ ಅದನ್ನ ಇನ್ನೂ ಇದಾಗಿಲ್ಲ ಅನ್ಸುತ್ತೆ ನಿಮ್ಗೆ?
ಅದನ್ನ ಅವ್ರ ಅಧಿಕಾರಿಗಳು ಚೆಕ್ ಮಾಡಿ ಇದು ಮಾಡ್ಬೇಕು ಸರ್. ಅದು ಈಗ ದೊಡ್ಡ ಸಮಸ್ಯೆ ಐತೆ ಸರ್.
ಎಷ್ಟು ಎಷ್ಟು ಸಮಸ್ಯೆ ಆಗ್ತೈತಿ?
ಈಗ ಬಸ್ ಸ್ಟ್ಯಾಂಡ್ನವ್ರಿಗೆ ಎಲ್ಲರಿಗೂ ಭಾಳ ತೊಂದರೆ ಐತೆ ಸರ್. ಬಸ್ಗಳು ಹೋಗ್ಬೇಕು ಅಂದ್ರು ಆ, ಎಲ್ಲ ಟ್ರಾಫಿಕ್ ಭಾಳ ಜಾಮ್ ಆಗತ್ತೆ ರೀ. ನಾವು ಬೈಕು ಕಾರ್ ತಗೊಂಡು ಹೋಗ್ಬೇಕಂದ್ರು ಭಾಳ ಸಮಸ್ಯೆ ಆಗತ್ತೆ ರೀ.
ವಿದ್ಯಾರ್ಥಿಗಳು ಅಡ್ಡಾಡ್ತಿರ್ತಾರ, ವಯಸ್ಸಾದವರು.
ವಿದ್ಯಾರ್ಥಿಗಳು ಅಡ್ಡಾಡ್ತಿರ್ತಾರ, ಬೇರೆ ವಯಸ್ಸಾದವರು ಅಡ್ಡಾಡ್ತಿರ್ತಾರ. ಬೇರೆ ಈಗ ಎಮರ್ಜೆನ್ಸಿ ಕೆಲಸ ಇದು ಇರುತ್ತೆ. ಈಗ ಬಸ್ ಸ್ಟಾಪ್ ಆಗಿ ನಿಂತ್ಕಂತ ಅಂದ್ರೆ ಮುಂದೆ ಹೋಗೋಕೆ ಬೇರೆ ಯಾರಿಗೂ ಅನುಕೂಲ ಆಗೋದಿಲ್ಲ ಸರ್ ಅದು.
ಹಾ
ಹಾ, ಹಂಗಾಗಿ ಭಾಳ ಒಂದು ತಿಂಗಳಾಯ್ತು ನೋಡಿ ಸರ್, ಅದು ಕಂಟಿನ್ಯೂ ಇದೇ ಆಗ್ತಾ ಇರೋದು, ಸಿಗ್ನಲ್ ಸ್ಟಾಪ್ ಆಗಿ.
ಹಾ ಅದಕ್ಕಿನ್ನೂ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ರಿ?
ಯಾರು ಸಂಬಂಧಪಟ್ಟರೆ ಅಧಿಕಾರಿಗಳು ಯಾರು ಬಂದ್ ಮಾಡ್ತಾ ಇಲ್ಲ, ಚೆಕ್ ಮಾಡಿಲ್ಲ ಅದು.
ತಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜ್ ಅಂಬ್ಲಿ.
ರಾಣೆಬೆನ್ನೂರು ದೊಡ್ಡ ಜನದಟ್ಟಣೆ ಹೊಂದಿರತಕ್ಕಂಥ ನಗರ. ಇಲ್ಲಿ ಸಾಕಷ್ಟು ಸಮಸ್ಯೆ ಇದೆ ನೋಡ್ರಿ. ಸಿಗ್ನಲ್ ಲೈಟ್ ಹೋಗಿ ಒಂದು ತಿಂಗಳಾಯ್ತಂತೆ, ಅದ್ರ ಜೊತೆಗೆ ಟ್ರಾಫಿಕ್ ಸಮಸ್ಯೆ ಬೇರೆ. ಏನ್ ಅನ್ಸುತ್ತೆ ನಿಮಗೆ?
ರಾಣೆಬೆನ್ನೂರು ಬೆಳೀತಾ ಬೆಳೀತಾ ದೊಡ್ಡದಾಗೈತೆ ಸರ್.
ಹಾ
ಆದ್ರೆ ಸಮ ಸಮಸ್ಯೆ ಅಂದ್ರೆ ಬಸ್ ಸ್ಟ್ಯಾಂಡ್ ಭಾಳ ಚಿಕ್ಕದೈತಿ.
ಹಾ
ಆಮೇಲೆ ಪಾರ್ಕಿಂಗಿಗೆ ಬೈಕ್ ಪಾರ್ಕಿಂಗಿಗೆ ಜಾಗ ಇಲ್ಲ.
ಹಾ
ಆಮೇಲೆ ಆಟೋಗಳು, ಆಮೇಲೆ ಬೈಕ್ ಸಿಕ್ಕಾಪಟ್ಟೆ ಇರೋದ್ರಿಂದ ಬಸ್ ಇದು ರೋಡಲ್ಲೇ ನಿಲ್ತಾವೆ.
ಬಸ್ನಲ್ಲಿ ಪ್ಯಾಸೆಂಜರ್ ಇಳ್ಸೋಕ್ಕಾಗಲಿ, ಪ್ಯಾಸೆಂಜರ್ ಒಳಗೆ ಬರೋಕ್ಕಾಗಲಿ ಭಾಳ ತೊಂದರೆ ಐತಿ.
ಹ್ಞೂ
ಇದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಬಸ್ ಸ್ಟ್ಯಾಂಡನ್ನು ದೊಡ್ಡದು ಮಾಡಿಕೊಟ್ರೆ ಭಾರಿ ಅನುಕೂಲ ಆಗುತ್ತೆ.
ಹ್ಞೂ ಈಗ
ಆಮೇಲೆ ಸಿಗ್ನಲ್ ಹೋಗಿ ಎಲ್ಲ ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲೆ ಆಯ್ತು.
ಹಾಂ,
ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಂಡಿಲ್ಲ.
ಯಾಕಂದ್ರೆ ದೊಡ್ಡ ಸಮಸ್ಯೆ ಅದು ಸಿಗ್ನಲ್ ಇಲ್ಲ ಅಂತಂದ್ರೆ ಸ್ಟೂಡೆಂಟ್ಸ್ ಓಡಾಡ್ತಾರ, ಈ ವಯಸ್ಸಾದವರು.
ದೊಡ್ಡ ಸಮಸ್ಯೆ. ಹೌದು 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 ಭಾಳ ಹುಡ್ರು ಓಡಾಡ್ತಾರೆ, ವಯಸ್ಸಾದವ್ರು ಎಲ್ಲರೂ ಅಡ್ಡಾಡ್ತಾರೆ.
ಹಾಂ
ಆದ್ರೆ ಅದು ಸಿಗ್ನಲ್ ಯಾಕೋ ಏನು ಪ್ರಾಬ್ಲಮ್ ಆಗೈತೆ ಗೊತ್ತಿಲ್ಲ.
ಹಾಂ
ಬಟ್ ಅಲ್ಲ, ಆಲ್ರೆಡಿ ಒಂದು ತಿಂಗಳಾಯ್ತು ಬಂದಾಗಿ.
ಹಾಂ
ಅದು ಒಂದು ಸ್ವಲ್ಪ ರೆಡಿ ಮಾಡಿಸ್ಕೊಡ್ಬೇಕು.
ನಿಮ್ಮ ಹೆಸರು?
ಆಂಜನೇಯ ಅಂತ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳು ಜನರಿಗೆ ಹೆಚ್ಚಿನ ಉಪಯೋಗವಾಗಿವೆ. ಅದರಲ್ಲೂ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಹೆಚ್ಚಿನ ಅನುಕೂಲವಾಗಿದೆ ಎಂದು ಶ್ರೀ ಕರ್ನಾಟಕದ ಜೊತೆಗೆ ಸಂತಸ ವ್ಯಕ್ತಪಡಿಸಿದರು ಮಹಿಳೆ. ಉಚಿತ ಬಸ್ ಪ್ರಯಾಣಕ್ಕೆ ಸರ್ಕಾರ ಒಂದೊಳ್ಳೆ ಯೋಜನೆಯನ್ನ ಜಾರಿಗೆ ತಂದಿದೆ. ಇದರಿಂದ ದೇವರ ಕ್ಷೇತ್ರಗಳಿಗೆ ಇಲ್ಲಿಯವರೆಗೂ ನೋಡದ ಸ್ಥಳಗಳನ್ನ ನೋಡುವುದಕ್ಕೆ ನಮಗೆ ತುಂಬಾನೇ ಅನುಕೂಲವಾಗಿದೆ. ನಾವು ಇದೇ ಉಚಿತ ಬಸ್ ಪ್ರಯಾಣದ ಮೂಲಕ ಸವದತ್ತಿ ಯಲ್ಲಮ್ಮನ ದರ್ಶನ ಮತ್ತು ಇಂದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದುಕೊಂಡು ಬಂದಿದ್ದೇವೆ ಎಂದು ಹೇಳುವ ಮೂಲಕ ಸರ್ಕಾರಕ್ಕೆ ಅಭಿನಂದನೆಯನ್ನ ತಿಳಿಸಿದ ಮಹಿಳೆ ಶ್ರೀ ಕರ್ನಾಟಕದ ಜೊತೆಗೆ ಮಾತನಾಡಿದ್ದು ಹೀಗೆ.
ಮೇಡಮ್ರೆ, ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಯೋಜನೆ ಇದು ಫ್ರೀ ಬಸ್ಸಿಂದ ಏನೋ ಅದನ್ನ ಅನುಕೂಲ ತೊಗೊಂಡೇನಿ ಅಂತಂದು ಹೇಳಿದ್ರಿ, ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ಬಂದೇನಂದ್ರಿ, ಹೇಗಿತ್ತು ಅನುಭವ?
ಹಾಂ. ಹೌದು ಸರ್. ಹೌದು. ಮಂತ್ರಾಲಯಕ್ಕೆ ಹೋಗಿದ್ವಿ ಸರ್.
ಹಾಂ
ಎಲ್ಲ ಚೆನ್ನಾಗ್ ಆತ್ರಿ. ಆದ್ರೆ ಬಸ್ ಹತ್ತೋದು ತೊಂದ್ರೆ ಆತ್ರಿ ಸ್ವಲ್ಪ ಲೇಡೀಸಿಗೆ.
ಹ್ಞೂ
ಒಂದಿನ ಹತ್ತೋದು ಆಗ್ಲೇ ಇಲ್ಲ ನಮ್ಗೆ, ಭಾಳ ಸಮಸ್ಯೆ ಆತ್ರಿ.
ಹ್ಞೂ ಬಟ್ ಕ್ಷೇತ್ರಕ್ಕೆ ಹೋಗಿ ಬರೋದು ಒಂದು ಅನುಕೂಲ ಆಯ್ತು.
ಹಾ, ಅಲ್ಲಿ ಹೋಗಿ ಬರಕ್ ಏನ್ ಅನುಕೂಲ ಆತ್ರಿ. ಹ್ಞೂ ರೀ.
ಹ್ಞೂ ಏನು ಅನ್ಸುತ್ತೆ ನಿಮಗೆ ಈ ಒಂದು ಗ್ಯಾರಂಟಿ ಯೋಜನೆ ಒಳಗೆ ಫ್ರೀ ಬಸ್ ಬಂದಿರೋದು ಹೆಣ್ಮಕ್ಳಿಗೆ ಎಷ್ಟು ಅನುಕೂಲ ಆಯ್ತು ಅಂತ?
ಹಾ, ಅನುಕೂಲ ಆಕೇತ್ರಿ ಹೆಣ್ಮಕ್ಳಿಗೆ ಸರ್ ಭಾಳ.
ಹ್ಞೂ ಹ್ಞೂ ಹಾಂ ಈಗ ನೀವು ಈ ಬ ಈ ಫ್ರೀ ಬಸ್ಸಿಂದ ಯಾವ್ಯಾವ ಕ್ಷೇತ್ರಕ್ಕೆಲ್ಲ ಹೋಗಿ ಬಂದ್ರಿ, ಎಲ್ಲೆಲ್ಲಿಗೆ ಹೋಗಿ ಬಂದ್ರಿ?
ಹಾ, ಹ್ಞೂ ರೀ. ಹ್ಞೂ. ನಾವು ಯಲ್ಲಮ್ಮ ಗುಡ್ಡಕ್ಕೆ ಒಂದ್ಸಲ ಹೋಗಿದ್ವಿ ಸರ್.
ಹ್ಞೂ
ಇದು ನೆಕ್ಸ್ಟ್ ಮಂತ್ರಾಲಯಕ್ಕೆ ಹೋಗಿದ್ವಿ ಸರ್ ಅಷ್ಟೇ.
ಹ್ಞೂ ಮುಂದೇನು ಪ್ಲ್ಯಾನ್ ಇದೆ ಮತ್ತೆ?
ಈಗ ಸದ್ಯ ಯಾವ ಇಲ್ಲ ಸರ್, ಸ್ಕೂಲ್ ಸ್ಟಾರ್ಟ್ ಆಕೈತಿ, ಯಾವ ಇಲ್ಲ.
ಹ್ಞೂ ಹ್ಞೂ ಅನುಕೂಲ ಇದೆ ಅಂತನಾ?
ಹಾ, ಅನಾನುಕೂಲ ಐತ್ರಿ ಸರ್.
ಹ್ಞೂ ಅಲ್ಲ, ಬಸ್ಸಿಂದ ಅನುಕೂಲ ಇಲ್ಲ, ಇದು ಮಹಿಳೆಯರಿಗೆ ಹೆಂಗೆ ಅನ್ಸುತ್ತೆ?
ಮಹಿಳೆಯರಿಗೆ ಒಂದೊಂದ್ ಟೈಮ್ ಹೋಗ್ಬೋದ್ರಿ, ಯಾವಾಗ್ಲೂ ಟ್ವೆಂಟಿ ಹಗ್ಲೆಲ್ಲ ಅಡ್ಡಾಡಕ್ ಸರಿ ಅನ್ಸಲ್ರಿ.
ಹ್ಞೂ
ಯಾವ್ದು ಇಂಪಾರ್ಟೆಂಟ್ ಇದ್ರ ಅಷ್ಟೇ ಹೋಗ್ಬೇಕು ಸರ್.
ಓಕೆನಾ?
ಬೇಸಿಗೆ ರಜೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ರದ್ದುಪಡಿಸುವ ಕುರಿತು ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಹಾವೇರಿ ಜಿಲ್ಲೆಯ ಉಪನಿರ್ದೇಶಕರ ಮೂಲಕ ಮಾಧ್ಯಮಿಕ ಶಾಲಾ ನೌಕರರ ಸಂಘ ಜಿಲ್ಲಾ ಘಟಕ ಹಾವೇರಿ ಹಾಗೂ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಹಾವೇರಿ ಸಹಯೋಗದಲ್ಲಿ ಇಂದು ಮನವಿಯನ್ನ ಸಲ್ಲಿಸಿದೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಎಲ್ಲೂ ಕೂಡ ಶಿಕ್ಷಕರ ಸಂಘಟನೆಗಳನ್ನಾಗಲಿ ಶಿಕ್ಷಕರನ್ನಾಗಲಿ ಯಾವುದೇ ವಿಚಾರಕ್ಕೂ ಪರಿಗಣಿಸದೆ ತಮ್ಮ ಮೂಗಿನ ನೇರಕ್ಕೆ ವಿವೇಚಿಸಿ ಆದೇಶ ಮಾಡುತ್ತಿರುವುದು ಇದೇನು ಹೊಸತಲ್ಲ. ರಜಾ ಸಹಿತ ಇಲಾಖೆಯಾದ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ವಿಶೇಷವಾಗಿ ಪ್ರೌಢಶಾಲಾ ವಿಭಾಗದ ಶಿಕ್ಷಕರನ್ನ ಹೆಚ್ಚು ಟಾರ್ಗೆಟ್ ಮಾಡುವ ಮೂಲಕ ಒತ್ತಡವನ್ನ ಹೇರಲಾಗ್ತಾ ಇದೆ. ರಜಾ ಅವಧಿಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯ ತರುವಾಯ ಮೌಲ್ಯಮಾಪನ ಕಾರ್ಯ ಹಾಗೂ ಚುನಾವಣಾ ಕಾರ್ಯಗಳನ್ನ ಮಾಡ್ತಿದ್ದೇವೆ. ಈಗ ಒಂದಷ್ಟು ಕೌಟುಂಬಿಕ ಸಮಸ್ಯೆಗಳ ಕಡೆ ಗಮನ ಹರಿಸುವ ಕಾಲದಲ್ಲಿ ಮತ್ತೆ ವಿಶೇಷ ಬೋಧನೆ ಮಾಡಲು ಆದೇಶ ಮಾಡಿದ್ದು ತೀರಾ ಅವೈಜ್ಞಾನಿಕವಾಗಿದೆ. ಈ ಹಿಂದಿನಿಂದಲೂ ದಸರಾ ರಜೆ ಹಾಗೂ ಬೇಸಿಗೆ ರಜೆಗಳನ್ನ ನೀಡುವ ಮೂಲಕ ಉದ್ದೇಶ ಮರೆಮಾಚಿ ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೆ ಹೆಚ್ಚು ಒತ್ತಡವನ್ನ ನೀಡಲಾಗ್ತಾ ಇತ್ತು. ಹಾಗಾಗಿ ಇಂದು ಈಗ ಮತ್ತೆ ವಿಶೇಷ ಬೋಧನೆ ಆದೇಶ ಮಾಡಿರುವುದು ಶಿಕ್ಷಕರನ್ನ ಹೆಚ್ಚು ಚಿಂತಾಕ್ರಾಂತರನ್ನಾಗಿ ಮಾಡಿದೆ ಎಂದು ಶಿಕ್ಷಕರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ.